ನೋಡಿ ಫ್ರೆಂಡ್ಸ್, ಹೆಂಗ್ ಹೊಡೋಗ್ತಾಳೆ. ನಾನು ಇನ್ನೂ ಓಪನೇ ಮಾಡಿಲ್ಲ. ಹಾಂ, ಬಸ್ತೀನಿ ನೋಡಿ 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 ಫ್ರೆಂಡ್ಸ್, ಹೆಂಗಿಂದ ಕೊಡೋಗ್ತಾಳೆ.
ಆ ಹಚ್ಕೊಂತೀನಿ.
ಓ, ಇವಳು ಒಳ್ಳೆ ಮಗಳಾಗಿದ್ರೆ ನಾನು ಹುಡುಕ್ತಿದ್ಲು ಬಂದು. ನಾನೆಲ್ಲ ನಾವು ಸಂಖ್ಯೆ ಇರ್ತಾಳೆ ನೋಡಿ ಫ್ರೆಂಡ್ಸ್.
ನಂದು ಹಿಡಿತೀಯ, ನೀನ್ ಹಿಡಿತಿದ್ಯಾ?
ಯಾವ್ದು ಹಿಡಿಬೋದು ಹೇಳು?
ನೋಡಿದ್ರು
ಗಂಟೆಲೇ ನಿಂತ್ಕೊಂಡಾಳೆ. ಹುಡ್ಕಂಗಿಲ್ಲ ಬಂದು. ಹೆಂಗೆ ನಾವು ಕುಕ್ಕು ವೇರ್ ಮಾಡ್ತಿರೋಂಥದ್ದು ಸಿಂಪಲ್ ಆಗಿ, ಅದು ಸ್ಮೂತ್ ಆಗಿರ್ಬೇಕಲ್ಲ, ಹಂಗಾಗಿ ಈ ಸ್ಯಾರಿನ ವೇರ್ ಮಾಡ್ತಿದ್ದಾಳೆ.
ಇದನ್ನ
ಇವಾಗ ಹಾಕ್ತಿದ ಹಾಕ್ತಾ ಇದ್ದೀನಿ. ಮುಕ್ಕಾಲು ಕೆ ಜಿ ಇದೆ. ನೈಲ್ ಪಾಲಿಶ್ ಹಾಕಿದ್ದೀನಿ ಗೊತ್ತಾ? ಈ ಎರಡು ಕಲರ್ನ ಯೂಸ್ ಮಾಡಿಕೊಂಡು, ಈ white and red, light colour red use ಮಾಡ್ಕೊಂಡು ಈ ಥರ ಹಾಕಿದ್ದೀನಿ. ಚಿಕನ್ ಚಾಪ್ಗೆ
ಇದನ್ನೇ ಇದನ್ನೇ ಗ್ರೀನ್ ಚಿಲ್ಲಿ ಅಂತ ತೋರಿಸಿದ್ಯಾ?
ಇದನ್ನೇ ಗ್ರೀನ್ ಚಿಲ್ಲಿ ಅಂತ ತೋರಿಸಿದೆ, ಬಟ್ ಒಂದೇ method. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ಇವತ್ತು ಭಾನುವಾರ, ನಾನು ಎರಡು ಗಂಟೆ ಆಗಿದೆ ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಫ್ಟರ್ನೂನ್ ಅಂತಲೇ ಹೇಳ್ಬೋದು. ಇವತ್ತು ನಾನು ಈ ಒಂದು ಸ್ಯಾರಿನ ವೇರ್ ಮಾಡಿದ್ದೀನಿ. ಇದು ನಾನು ಸ್ಟಿಚ್ ಮಾಡಿದಂತಾನೆ ಬ್ಲೌಸ್ ಅಂತಲೇ ಹೇಳ್ಬೋದು. ಅದನ್ನು ಕೂಡ ನಾನು ನಿಮ್ಮ ಜೊತೆ ಪ್ರೀವಿಯಸ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ರೀಲ್ಸ್ ಮಾಡೋದಿದೆ, ಅದಕ್ಕೋಸ್ಕರ ರೆಡಿ ಆಗ್ತಾ ಇದ್ವಿ. ಹಾಗೆ ನಮ್ಮ ಕುಕ್ಕನು ಕೂಡ ರೆಡಿ ಆಗಿದ್ದಾಳೆ. ನೋಡಿ ಯಾವ ಥರ ರೆಡಿಯಾಗಿ ಹೇರ್ ಸ್ಟೈಲ್ ಅರ್ಧಂಬರ್ಧ ಮಾಡಿಕೊಂಡು ಇನ್ನು ವೆಯ್ಟ್ ಮಾಡ್ತಿದ್ದಾಳೆ. ನಾನು ಅಷ್ಟೊತ್ತಿಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನಿನ್ನೆ ಮೊನ್ನೆ ನಾನು ಕೂಕುಗೆ ರೀಲ್ಸ್ ಮಾಡೋಣ ರೀಲ್ಸ್ ಮಾಡೋಣ ಅಂತ ಕೂಕು ಹೇಳೋಳು. ನಾನು ಏ ಹೋಗತ್ಲೆ ನಾನು ನಿದ್ದೆ ಬರ್ತೈತೆ, ನಾನು ಸುಮ್ಮನೆ ಮೂರು ದಿನ ಕಂಟಿನ್ಯೂಸ್ ನಿದ್ದೆನೇ ಮಾಡಿದೆ. ಯಾಕೋ ರೆಸ್ಟ್ ಬೇಕು ರೆಸ್ಟ್ ಬೇಕು ಅನ್ನೋ ಥರ ಆಗ್ಬಿಟ್ಟಿತ್ತು. ಒಂದೇ ಸುಮ್ಮನೆ ಟಯರ್ಡ್ ಆದಂಗೆ ಆಗ್ಬಿಟ್ಟಿತ್ತು. ಈ ವಾರ ಅಂತ ಹಿಡಿದ್ರೇ ನನಗೆ ಹಂಗಾಗುತ್ತೆ, ಬಿಡೋದಕ್ಕೂ ಆಗೋದಿಲ್ಲ, ಬಿಡೋದಕ್ಕೆ ಮನಸ್ಸು ಬರೋದಿಲ್ಲ. ನನ್ನ ಗಾಢವಾಗಿ ನಂಬಿರೋಂಥದ್ದು ಭಗವಂತನ ಮಾತ್ರ. ಹಾಗಾಗಿ ಒಂದು ವಾರನ ವಾರ ಮುಂಜಾನೆ ಅನ್ನೋದನ್ನು ಬಿಡೋದಕ್ಕಾಗೋದಿಲ್ಲ. ಹಾಗಾಗಿ ಐದು ಗಂಟೆಗೆ ಎದ್ದೆ ಅಂದರೆ ನನಗೆ ಯಾವ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟೇ ಬರೋದಿಲ್ಲ. ಮೂರು ನಾಲ್ಕು ದಿನ ಕಂಟಿನ್ಯೂಸ್ ಆಗಿ ನಾನು ನಿದ್ದೆ ಚೆನ್ನಾಗಿ ನಿದ್ದೆ ಮಾಡಿದ್ದು ಆದಮೇಲೆ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿ ಹಾಗೆ ರೀಲ್ಸ್ನ ಕೂಡ ಮಾಡಲಿಕ್ಕೆ ರೆಡಿಯಾಗಿದ್ದೀವಿ. ನಾನು ನನ್ನ ಮಗಳು. ಕೂಕು ಸ್ಯಾರಿ ಇದು, ನನ್ನ ಸ್ಯಾರಿ ಬಂದು ಇದು ಫ್ರೆಂಡ್ಸ್. ಚೆನ್ನಾಗಿದೆಯಾ ಸ್ಯಾರಿ? ಈ ಒಂದು ಬ್ಲೌಸ್ ಅದೇ ಯಾವ ಒಂದು ಸ್ಯಾರಿ ಬೇಕಾದರೂ ಮ್ಯಾಚ್ ಆಗುತ್ತೆ ಅಂತೇಳಿ ಈ ಒಂದು ಬ್ಲೌಸ್ನ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಕುಕ್ಕುದೊಂದು ಬ್ಲೌಸ್ ಇದೆ, ಇದು ಈ ಒಂದು ಇದು ಕುಕ್ಕು ಬ್ಲೌಸ್. ಇದು ಬಂದು ಏನು ಗೊತ್ತಾ, ಇದು ಏನೋ ಅಂದ್ಕೊಳಕ್ಕೆ ಹೋಗ್ಬೇಡಿ, ಇದು ಲಿಪ್ಸ್ಟಿಕ್ಕು. ಎರಡು ಕಲರ್ ಲಿಪ್ಸ್ಟಿಕ್ ಹಾಕಿ ಟ್ರೈ ಮಾಡಿದೆ, ಯಾವ ಕಲರ್ ಬರುತ್ತೆ ನೋಡೋಣ, ನಾನು ಅದನ್ನು ಅಪ್ಲೈ ಮಾಡೋಣ ಅಂತೇಳಿ ಒಂದು ಪಿಂಕು, ಒಂದು ಫುಲ್ಲು ಯಾವ ಕಲರ್ ಅಂತಲೇ ಹೇಳಲಿಕ್ಕೆ ಬರೋದಿಲ್ಲ, ಒಂಥರ ಕಾಫಿ ಕಲರ್.
ಕಾಫಿ ಕಲರ್ ಥರ ಅದನ್ನು ಮಿಕ್ಸ್ ಮಾಡಿ ಹಾಕೊಂಡ್ರೆ ಅದು ತುಂಬಾ ಬೀಟ್ರೂಟ್ ಕಲರ್ ಬರಲಿ ಅಂತ ಹಾಕಿದೆ, ಅದು ಈ ಥರ ಬಂದಿದೆ, ಪರವಾಗಿಲ್ಲ, ಓಕೆ ಇರಲಿ. ಬನ್ನಿ, ಬೆಳಗ್ಗೆ ಏನೆಲ್ಲ ಕ್ಲಿಪ್ಪಿಂಗ್ಸ್ ತಗೊಂಡೆ, ಹಾಗೆ ಏನೆಲ್ಲ ಮಾಡಿದೆ ಏನು ಎತ್ತ ಅನ್ನೋದನ್ನು ಚಿಕ್ಕ ಪುಟ್ಟದಾಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕೊಂಡು ಹೋಗ್ತೀನಿ, ಹಾಗೆ ಅದನ್ನು ನೋಡ್ಕೊಂಡು ಬನ್ನಿ. ಇವತ್ತು ಚಿಕನ್ ಸೂಪ್ ಮಾಡಿದ್ದೀನಿ, ಅದನ್ನು ನೋಡ್ಕೊ ಸಾರಿ ಚಿಕನ್ ಚಾಪ್ಸ್ ಮಾಡಿದ್ದೀನಿ, ಸೂಪಲ್ಲ ಚಿಕನ್ ಚಾಪ್ಸ್ನ ಮಾಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಅದಕ್ಕೋಸ್ಕರ ನಿಮಗೋಸ್ಕರ ನಾನು ಅದು ವೀಡಿಯೋ ಮಾಡಿ ಎತ್ತಿಟ್ಕೊಂಡಿದ್ದೆ ನಾನು ಮಾಡಿದಂಥ ಟೈಮಲ್ಲಿ. ಆ ಒಂದು ವೀಡಿಯೋನ ಈ ಒಂದು ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಪ್ಲೀಸ್ ನೋಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇನ್ನೆಲ್ಲ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಹೋಗಿ ನೋಡ್ಕೊಂಬನ್ನಿ, ಓಕೆನಾ? ಬಾಯ್, ಮತ್ತೆ ಸಿಗ್ತೀನಿ. ಸ್ವಲ್ಪ ಆಯಿಲ್ ಹಾಕ್ತಾ ಇದ್ದೀನಿ. ಅರಿಶಿನ ಪುಡಿ ತಗೊಂಬಂದಿದ್ದಕ್ಕೆ ತಗೊಂಬೋಗು ಅರಿಶಿನ ಪುಡಿ.
ಎಲ್ಲಿ
ಅಲ್ಲಿ ಫ್ರಿಜ್ಜಲ್ಲಿ
ಕೊತ್ತಂಬರಿ ಸೊಪ್ಪು ಸೋಸಿಲ್ವಾ? ಹಳೇದಿದೆಯಾ? ಹಳೇದು ಅರ್ಶಿನ ಪುಡಿ ಐತಾ?
ಹೊಸದೈತೆ, ಹೊಸ ಕಟ್ ಮಾಡಬೇಕಾಗಿರೋದು.
ಹ್ಞೂ. Take it Pushpavathi.
ಈರುಳ್ಳಿ ಹಾಕ್ತಾ ಇದ್ದೀನಿ. ಸ್ಟವ್ ಹಚ್ಚಿ ಆಯಿಲ್ ಇಟ್ಟು ಕುಕ್ಕರ್ ಇಟ್ಟು ಆಯಿಲ್ ಹಾಕಿದ್ದೆ, ಕಾದಿದೆ. ಇವಾಗ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಮಾಡ್ತಿರೋಂಥದ್ದು ಚಿಕನ್ ಚಾಪ್ಸ್ ಫ್ರೆಂಡ್ಸ್. ಚಿಕನ್ ಚಾಪ್ಸ್ಗೆ
ಇದನ್ನೇ ಇದನ್ನೇ ಗ್ರೀನ್ ಚಿಲ್ಲಿ ಅಂತ ತೋರಿಸಿದ್ದೆ.
ಇದನ್ನೇ ಗ್ರೀನ್ ಚಿಲ್ಲಿ ಅಂತ ತೋರಿಸಿದೆ, ಬಟ್ ಒಂದೇ ಮೆಥಡು. ಅದಕ್ಕೆ ಗೋ ಏನು ವೆರೈಟಿ ಹಾಕಿದ್ದೀನಿ ಅಂದರೆ ಗೋಡಂಬೆ, ಸಾರಿ ಬಾದಾಮಿ ಇಲ್ಲ ಗೋಡಂಬಿ ಹಾಕೋಬೋದು, ಸ್ವಲ್ಪ ಕಾಯಿ ಹಾಕಿದ್ದೀನಿ.
ಅವೆರಡು ಹಾಕ್ಬಿಟ್ರೆ ಚಾಪ್ಸ್ ಆಗ್ಬಿಡುತ್ತೆ ಗ್ರೀನ್ ಚಿಲ್ಲಿ.
ಹ್ಞೂ
ಹಾಂ, ಅದು ನಾವು ಗ್ರೀನ್
ಅಲ್ಲ, ಹಂಗಂತ ನಾವು ಏನಾದರೂ ಚಿಕನ್ ಸಾರು ಮಾಡ್ತೀವಿ ಅಂದರೆ ಏನಾದ್ರು ಟೊಮೊಟೊ ಹಸಿರುಗಾಯಿ ಏನಾದ್ರು ಸ್ಕಿಪ್ ಮಾಡಿ ಏನೋ ಹಾಕೋದೇನಿಲ್ಲ, ಅದಕ್ಕೆ ಟೊಮೊಟೊ ಹಸಿರುಗಾಯಿ ಹಾಕಿರ್ತೀವಿ. ಇದಕ್ಕೆ ಟೊಮೊಟೊ ಹಾಕಿರಲ್ಲ. ಗ್ರೀನ್ ಚಿಲ್ಲಿ ಚಾಪ್ಸು ಸೇಮ್ ಮೆಥಡಲ್ಲೇ ಇರುತ್ತೆ, ಬಟ್ ಆದರೆ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಲಾಸ್ಟಿಗೆಲ್ಲ ಕುದ್ದಾದ್ಮೇಲೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀವಲ್ಲ, ಅದು ಮೇನ್, ಅದು ತುಂಬ ಟೇಸ್ಟ್ ಕೊಡುತ್ತೆ ಗೊತ್ತಾ. ಇದರಲ್ಲಿ ಗ್ರೀನ್ ಚಾ ಇದು ಚಿಕನ್ ಚಾಪ್ಸಿಗೆ ನಾನು ಮಾಡೋದು ರೀತಿ ತೋರಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಈ ರೀತಿ ಆಗಿದೆ, ಸಾಕು. ಇವಾಗ ನಾನು ಇವಾಗ ಚಿಕನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ, ನೀಟ್ ಮಾಡಿ ಇವಾಗ ಹಾಕ್ತಿದ ಹಾಕ್ತಾ ಇದ್ದೀನಿ. ಮುಕ್ಕಾಲು ಕೆ ಜಿ ಇದೆ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್ ಫ್ರೆಂಡ್ಸ್ ಇವಾಗ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಕಲ್ಲುಪ್ಪು, ಹಾಗೆ ಸ್ವಲ್ಪ ಅರಶಿನ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ, ಆಯಿತಾ ಫ್ರೆಂಡ್ಸ್? ಇದು ಒಂದು ಐದು ನಿಮಿಷ ಸುಮಾರು ಬೇಯಲೆ, ಓಕೆನಾ? ಒಂದು ಐದು ನಿಮಿಷ ಬೇಡ, ಒಂದು ಮೂರು ನಿಮಿಷ ಬೇಯಲಿ ಸಾಕು.
ಫ್ರೆಂಡ್ಸ್, ಇವಾಗ ಇದು ಬೆಂದಿದೆ ಆಯಿತಾ, ಒಂದು ಮೂರು ನಿಮಿಷ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಗಟ್ಟಿ ರುಬ್ಕೊಂಡಿದ್ದೀನಿ, ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಮಂದನೂ ಬಂದಿದೆ, ಹಾಗೆ ಬಾದಾಮಿ ಹಾಕಿದ್ದೀನಲ್ವ, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬಂದಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಚಿಕನ್ ಚಾಪ್ಸ್ ಮಾಡಲಿಕ್ಕೆ ಚೆನ್ನಾಗಿ ಬರುತ್ತೆ ಇದೇ ರೀತಿ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನನಗೆ ಸ್ವಲ್ಪ ಜಾಸ್ತಿ ಗಟ್ಟಿಗೆ ಬೇಕು ಅಂತ ಹೇಳ್ಬಿಟ್ಟು ಜಾಸ್ತಿ ನೀರು ಆ್ಯಡ್ ಮಾಡೋದಿಲ್ಲ, ಯಾಕಂದರೆ ಇದರಲ್ಲೇ ನೀರಿನ ಅಂಶ ಬಿಡುತ್ತೆ ನೋಡಿ. ಆಲ್ಮೋಸ್ಟ್ ಅಲ್ಲಿ ಇವಾಗಲೇ ಎಷ್ಟೊಂದು ಬಿಟ್ಟಿದೆ ಅಂತ ಅಲ್ವಾ. ನಾನು ಸ್ವಲ್ಪನೇ ನೀರು ಹಾಕಿದ್ರು ಕೂಡ ತೆಳ್ಳಗಾಗ್ಬಿಡುತ್ತೆ. ನಂಗೆ ಗಟ್ಟಿಗಿರ್ಬೇಕು ಇದೇ ಥರ ಅಂತ ಜಾಸ್ತಿ ನೀರು ಹಾಕ್ತಾಯಿಲ್ಲ, ಸ್ವಲ್ಪ ಒಂದೇ ಒಂದು ಹನಿ ಅಷ್ಟೇ ಹಾಕೋದು ಫ್ರೆಂಡ್ಸ್. ನೀರು ಜಾಸ್ತಿ ಹಾಕೋದಿಲ್ಲ, ಯಾಕಂದರೆ ತೆಳ್ಳಗಾಗುತ್ತೆ ಅಂತ ಇಷ್ಟೇ ಹಾಕೋದು. ಇದು ಮಸಾಲೆ ತಕ್ಕೊಳ್ಳೋದಕ್ಕೋಸ್ಕರನ ಇಷ್ಟ ಹಾಕ್ತಾಯಿದ್ದೀನಿ.
ಈ ಕಡೆ ಸೈಡ್
ಇದು ಹಿಂಗೆ ಬೇಯಿಸ್ಕೋಬೇಕು ಇದು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಪರೋಟ, ಚಪಾತಿ, ಪೂರಿ ಎಲ್ಲ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ಓಕೆನಾ? ನಾನು ನೋಡೇ ಹೇಳ್ತಾ ಇದ್ದೀನಿ, ಯಾಕಂದರೆ ಸುಮಾರು ಸಲ ಮಾಡಿದ್ದೀನಿ, ಶೂಟ್ ಮಾಡ್ಕೊಂಡಿಲ್ಲ, ಶೇರ್ ಮಾಡ್ಕೊಂಡಿಲ್ಲ ನಾನು ನಿಮ್ಮ ಜೊತೆ ವೀಡಿಯೋ. ಹಂಗಾಗಿ ಅದೇ ರೀತಿ ಮಾಡ್ತಾಯಿದ್ದೀನಿ, ನೋಡೇ ಹೇಳ್ಬೋದು. ವಾವ್, ಹ್ಞೂ
ಚೆನ್ನಾಯ್ತಾ ಮಾಡಿದ್ದು?
ಇವಾಗ ಮುಚ್ಚ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗ್ಸಿದ್ರೆ ಸಾಕು ಫ್ರೆಂಡ್ಸ್. ಓಕೆ, ಆಗ್ಬಿಡುತ್ತೆ, ಒಂದು ಅಥವಾ ಎರಡು. ಫ್ರೆಂಡ್ಸ್, ಇವಾಗ ಇದು ಆಗಿದೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಈ ಟೈಮಲ್ಲಿ ಹಾಕ್ತೀನಿ, ಓಕೆನಾ? ಸ್ವಲ್ಪ ನಿಂಬೆಹಣ್ಣು ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಈ ಟೈಮಲ್ಲಿ ಹಾಕ್ತೀನಿ. ಮಿಕ್ಸಿಗೂ ಹಾಕಿದ್ದೀನಿ, ಬಟ್ ಈ ಟೈಮಲ್ಲಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ.
ಆ ಕಡೆ ಬರ್ತೀನಿ. ವಾವ್, ಚೆನ್ನಾಗಾಗಿದೆ.
ಈ ಟೈಮಲ್ಲಿ ಹಾಕೋದ್ರಿಂದ ಅಂದರೆ ಸಾರೆಲ್ಲ ಇಳಿಸ್ಬಿಟ್ಟಿದೀವಪ್ಪ, ಇನ್ನೇನು ಅನ್ನ ಇಳಿಸಿ ಊಟಕ್ಕೆ ಬಡಿಸ್ತೀವಿ ಅನ್ನೋ ಅನ್ನ ಅನ್ನುವಾಗ ಹಾಕಿ ಒಂದು ಐದು ನಿಮಿಷ ಕುದಿಸ್ಬೇಕು ಅಷ್ಟೇ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಮಾಡಿ ನೋಡಿ, ನಾನು ಟ್ರೈ ಮಾಡಿದ್ದೀನಿ ಇದನ್ನು. ಲಾಸ್ಟ್ ಟೈಮ್ ಮಾಡಿದಾಗ ತುಂಬ ಚೆನ್ನಾಗಿ ಬಂತು ಇದೇ ಥರ. ಹಂಗಾಗಿ
ಕೆಲವೊಂದು ಇಂಗ್ರೀಡಿಯೆಂಟ್ಸು ಹಾಕೋ ಟೈಮಿಂಗ್ ಚೇಂಜ್ ಮಾಡ್ರೆ ಎಷ್ಟೋ ಚೆನ್ನಾಗಿರುತ್ತೆ ಟೇಸ್ಟ್ ಅಲ್ವಾ?
ಹಾಂ
ಇದು ಫಸ್ಟಿಗೆ ಹಾಕ್ತಿದ್ವಿ ಎಣ್ಣೆ ಹಾಕಿದ ತಕ್ಷಣಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಲಾಸ್ಟಿಗೆ ಹಾಕಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ ಚೆನ್ನಾಗಿರುತ್ತೆ. ನಾನು ಇವಾಗ ಒಂದು ಅರ್ಧ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಫ್ರೆಶ್ ಆಗಿರೋದಿದೆ, ಹಳೇದು ಖಾಲಿ ಆಗಲಿ ಅಂತ ಇದನ್ನು ಹಾಕ್ತಾಯಿದ್ದೀನಿ ಅಷ್ಟೇ. ಒಂದು ಅರ್ಧ ಹಾಕ್ತಾಯಿದ್ದೀನಿ, ಯಾಕಂದರೆ ಊಟಕ್ಕೂ ಕೂಡ ನಾವು ನಿಂಬೆಹಣ್ಣು ಯೂಸ್ ಮಾಡೇ ಮಾಡ್ತೀವಿ. ಹಂಗಾಗಿ ಈ ಟೈಮಲ್ಲಿ ಒಂದು ಅರ್ಧ ಹಾಕ್ತೀನಿ, ಸ್ವಲ್ಪ ಹೊಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇವಾಗ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಲ್ವ, ಒಂದು ಐದು ನಿಮಿಷ ಸುಮ್ಮನೆ ಹಿಂಗೆ ಬೇ ಬಿಸಿ ಮಾಡಿದರೆ ಸಾಕು ಫ್ರೆಂಡ್ಸ್, ಹೊಂದ್ಕೊಂಡ್ಬಿಡುತ್ತೆ. ಈ ಟೈಮಲ್ಲೇ ಹಾಕಬೇಕು, ಇನ್ನೇನು ಊಟ ಮಾಡ್ತೀವಪ್ಪ ಅನ್ನೋಂಥ ಟೈಮಲ್ಲಿ, ಅಂದರೆ ಸಾರೆಲ್ಲ ಆದಮೇಲೆ ಚೆನ್ನಾಗಿ ಬರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಸಿ ಮಾಡೋಣ. ನೋಡಿ, ನಾನು ನೀರೇ ಹಾಕಿಲ್ಲ, ಆದರೂ ಕೂಡ ಎಷ್ಟೊಂದು ನೀರು ಥರ ಇದೆ ನೋಡಿ. ನೀರೇ ಹಾಕಿಲ್ಲ ನಾನು ಆ್ಯಕ್ಚುಲಿ, ಹೌದಾ? ಕರೆಕ್ಟ್ ಅದಕ್ಕೆ ಬಂದಿದೆ. ಅದಕ್ಕೆ ನಾನು ನೀರು ಹಾಕಿಲ್ಲ, ಒಂದೇ ಹನಿ, ಒಂದು ಸ್ಪೂನ್ ಎರಡು ಸ್ಪೂನ್ ಇತ್ತು ಅಷ್ಟೇ, ಚಿಕ್ಕ ಟೀ ಸ್ಪೂನಲ್ಲಿ ನೀರು.
ಫ್ರೆಂಡ್ಸ್, ಇವಾಗ ಚಿಕನ್ ಚಾಪ್ಸ್ ಆಗಿದೆ. ಬನ್ನಿ, ಇವಾಗ ಸರ್ವ್ ಮಾಡ್ತಾ ಇದ್ದೀನಿ ಆಶಂಗೆ. ಆಶಂಗೆ ಸರ್ವ್ ಮಾಡ್ಕೊಡೋಣ. ಇದು ಪರೋಟ ನಾನು ಈ ಥರ ಬಿಡಿಸಿದ್ದೀನಿ, ತಿನ್ನೋದಕ್ಕೆ ಬರೋದಿಲ್ಲ ಅಂತೇಳಿ. ಸು ಅದು ರೆಡಿಮೇಡ್ ಪರೋಟ ಇರುತ್ತಲ್ವ ಅದು, ಅದಕ್ಕೆ ನಾನು ಈ ಥರ ಬಿಡಿಸಿಟ್ಟಿರೋದು. ಕುಕ್ಕು ಬಿಡಿಸಿದಾಳೆ ನೋಡಿ, ಈ ಥರ ಬಂದಿದೆ. ಎಣ್ಣೆ ಎಷ್ಟು ಕಮ್ಮಿ ಹಾಕಿದ್ದೀನಿ ಗೊತ್ತಾ?
ಹ್ಞೂ, ಆಫ್ ಮಾಡಲಾ? ಏನು ಮಾಡ್ತಿದೀಯಮ್ಮ? ಎಲ್ಲಿ ರೆಡಿ ಆಗ್ತಿರೋದು?
ರೀಲ್ಸ್ ಮಾಡಲಿಕ್ಕೆ. ನೋಡಿ, ನಾನು ಯಾವ ಥರ ನೈಲ್ ಪಾಲಿಶ್ ಹಾಕಿದ್ದೀನಿ ಗೊತ್ತಾ?
ಹ್ಞೂ
ಈ ಎರಡು ಕಲರ್ನ ಯೂಸ್ ಮಾಡಿಕೊಂಡು, ಈ white and red, light colour red use ಮಾಡ್ಕೊಂಡು ಈ ಥರ ಹಾಕಿದ್ದೀನಿ. ಇದು ಡಬಲ್ ಕೋಟಿಂಗ್ ಹಾಕಬೇಕು.
ಹ್ಞೂ ಇಲ್ಲಿ ರೆಡ್ ಹಾಕ್ಬೇಕಿತ್ತು, ಚೆನ್ನಾಗಿರೋದು.
ಚೆನ್ನಾಗಿದ್ಯಾ? ಇವೆರಡಿದೆ ನನ್ನ ಹತ್ರ ಕಲರು, ಇವನ್ನ ಹಾಕಿದ್ದೀನಿ. ರೆಡ್ಡು ತುಂಬ ಹಳೇದಿದೆ, ಅವೆಲ್ಲ ಚೆನ್ನಾಗಿ ಅಂಟುತ್ತೋ ಅಂಟಲ್ವ ನೋಡೇ ಇಲ್ಲ.
ಇಲ್ಲ ಬ್ಲ್ಯಾಕ್ ಹಾಕ್ಬೇಕಿತ್ತು, ಇಲ್ಲ ರೆಡ್ ಹಾಕ್ಬೇಕಿತ್ತು, ಚೆನ್ನಾಗಿರಲ್ಲ. ಹೈಲೈಟ್ ಇರೋದಲ್ವಾ?
ಹ್ಞೂ
ವೈಟ್ ಅಷ್ಟಾಗಿ ಹೈಲೈಟ್ ಅನ್ಸಲ್ಲ, ಒಟ್ಟು ಚೇಂಜ್ ಅನ್ಸುತ್ತೆ ಅಷ್ಟೇ.
ಎಸ್,
ಹೌದಾ ಅಮ್ಮಿ?
ಹೌದು. This is ಈ ಕಲರ್ ನಾನು ಇದೇ ಫಸ್ಟ್ ಯೂಸ್ ಮಾಡ್ತಿರೋದು. ಲೈಟ್ ಫಸ್ಟ್ ವೈಟ್ ಹಾಕಿದ್ದೆ, ಇವಾಗ ನಾನು ವೈ ಈ ಥರ ಲೈಟ್ ಗ್ರೀನ್ ಮಂದ ಕಲರ್ ಥರ ಚೆನ್ನಾಗಿರುತ್ತೆ.
ಹ್ಞೂ,
ನೀನು ಹಾಕಲ್ವಾ?
ನಾನೇ ಹಾಕಿದ್ದೀನಿ.
ಎಲ್ಲ ಹಾಕಿದ್ಯಾ?
C C C C C C ಹಾಕಿ ಎಷ್ಟು ದಿನ ಆಯಿತು ಗೊತ್ತಾ?
ತೋರ್ಸೆ. ಅಲ್ಲ, ಹೋಗೈತೆ ಅದು.
ಒಂದು month, one and half month ಆಯಿತು ಗೊತ್ತಾ ಮಮ್ಮಿ?
ಹೌದು, ದಿನಾನು ಹಾಕ್ತಾರೆ.
ಏಯಪ್ಪ, ಅದು ಹೋಗಾದ್ರೆ ಹೋಗ್ಬಾರ್ದು ಹಚ್ಚಿರೋದು.
ಅದು ಹೋಗೋದಿಲ್ಲ. ನೀನು ಅದನ್ನ ಇಲ್ಲ ವಾಟರ್ ಬರುತ್ತೆ ಇದು ರಿಮೂವ್, ಅದು ನೈಲ್ ರಿಮೂವ್, ನೈಲ್ ಪಾಲಿಶ್ ರಿಮೂವ್ ಅದು.
ಹಾಂ ಹಾಂ,
ಅದನ್ನ ಹಾಕ್ಬಿಟ್ಟು ವಾಶ್ ಮಾಡಬೇಕು.
ಒಂದು ವಾರ ಬಿಟ್ಟು ಅದೇ ಹೋಗತ್ತಲ್ಲ, ನಾವೇ ಹೋಗಿಸ್ಬೇಕು.
ನೋಡಿ ಫ್ರೆಂಡ್ಸ್, ಯಾವ ಥರ ಕೋತಿ ಮರಿ. ಬಾ, ನೈಲ್ ಪಾಲಿಶ್ ಹಚ್ತೀನಿ. ಇದೆ ಈ ಕಲರ್. ಬಾ
ನನಗೆ ಹಚ್ಕೊಂತೀನಿ ಬಿಡು,
ಬಾ, ಬಸ್ತೀನಿ. ನೋಡಿ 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 ಫ್ರೆಂಡ್ಸ್, ಹೆಂಗಿಂದ ಕೊಡೋಗ್ತಾಳೆ.
ಆಮೇಲೆ ಹಚ್ಕೊಂತೀನಿ,
ಬಸ್ತೀನಿ.
ಆಮೇಲೆ ಹಚ್ಕೊಂತೀನಿ.
ಮಾಡಿದೆ ಹೆಂಗೆ ನಾನು ಹಚ್ಚೋದು ನೈಲ್ ಪಾಲಿಶಾ? ಹಾಂ, ನೋಡ್ರಿ ನೋಡ್ರಿ ಫ್ರೆಂಡ್, ಹಿಂಗೆ ಮಾಡ್ತಾಳೆ.
ನಾನು ಹಚ್ಕೊಂತೀನಿ ಬಿಡು.
ಬಾಯಲ್ಲಿ ಹಚ್ತೀನಿ ನಾನು ನೀಟಾಗಿ ರಪ್ರಪ್ನ.
ಬೇಡ, ನಾನು ಹಚ್ಕೊಂತೀನಿ.
ಬೇಕು ನೀವು ಕುತ್ಕೊಬ ಸಾಕು, ಹಚ್ತೀನಿ ನಾನು.
ನೋ ನೋ, ಹಚ್ಕೊಂತೀನಿ ಬಿಡು.
ಅವಳು ಕಾಲ ಕೈಯೆಲ್ಲ ಮುಟ್ಸ್ಕೊಳ್ಳಲ್ಲ ಅವಳು, ಅಮ್ಮನ ಹತ್ರ ಕಾಲ ಮುಟ್ಸ್ಕೋಬಾರ್ದು ಅಂತ. ನೋಡಿ ನಿಜ ಅಂತೆ, ಕರೆಂಟ್ ಬಂತು. ಹ್ಞೂ ಭಾರಿ ದೊಡ್ಡ ಗುಣ ನನ್ನ ಮಗಳದು. ಈ ಒಂದು ಸ್ಯಾರಿ ನಾನು ವೇರ್ ಮಾಡ್ತಾ ಇರೋಂಥದ್ದು ಇವಾಗ ರೀಲ್ಸ್ ಮಾಡಲಿಕ್ಕೆ ನಮ್ಮ ಕೂಕು ವೇರ್ ಮಾಡ್ತಿರೋಂಥದ್ದು. ಸಿಂಪಲಾಗಿ ಅದು ಸ್ಮೂತಾಗಿರ್ಬೇಕಲ್ಲ, ಹಾಗಾಗಿ ಈ ಸ್ಯಾರಿನ ವೇರ್ ಮಾಡ್ತಿದ್ದಾಳೆ. ಇದಕ್ಕೆ ಪೆಟಿಕೋಟೆ ಕಾಣ್ತಾ ಇಲ್ಲ,
ನಾನು ತಗೊಂತೀನಿ ಬಿಡು.
ಎಲ್ಲ ಮೆಸ್ಸಿ ಮೆಸ್ಸಿಯಾಗಿದೆ ಫ್ರೆಂಡ್ಸ್. ಎಲ್ಲಿ ಹುಡ್ಕೋದು ಇದನ್ನ ಇಷ್ಟು ಕತ್ಲಲ್ಲಿ? ಮೈ ಗಾಡ್,
ನಂದು ಹಿಡಿತೀಯ, ನೀನು ಹಿಡಿತಿದ್ಯಾ?
ಯಾವ್ದು ಹಿಡಿಬೋದು ಹೇಳು?
ನಂದು ಅಷ್ಟು ಮ್ಯಾಕಂದ್ರೆ ಹಿಡಿಯಲ್ಲ ನೀನು.
ನಂದು ಹಿಡಿತಾ ಇದ್ದೀನಿ,
ನೀನು ಕಾಣೋದೇ ಇಲ್ಲ ಅಷ್ಟು ಮ್ಯಾಕ್ ಹಿಡಿದ್ರೆ.
ನಂದೆಲ್ಲ ನಾನು ಹಿಂಗೆ ವಿಡಿಯೋ ಮಾಡ್ತಾ ಇರೋದು.
ಹೇಗಿದೆ ನನ್ನ ಸ್ಯಾರಿ ಎಂದು ಕಾಮೆಂಟಲ್ಲಿ ತಿಳಿಸಿ.
ಆಶನದು ಸ್ಯಾರಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು
ಅವತ್ತು ಮಮ್ಮಿ ಹೊಲ್ಕೊಟ್ಟಲ್ಲ ಅದೇ ಬ್ಲೌಸ್ ಇದು.
ಮೊನ್ನೆ ನಾನು ಲಾಸ್ಟ್ ಟೈಮ್ ಅಲ್ಲಲ್ಲ ಅದು, ಇದು ನಾನು ಅಲ್ಕೊಂಡಿದ್ದೆ. ಕಿವಿಗೆ ಓಲೆನೇ ಇಟ್ಕೊಂಡಿಲ್ಲ. ಓ my goodness. ನೋಡಿ ಹೆಂಗೆ ಕುಣಿತೈತೆ ಕೋತಿ,
ಅಲ್ಲಿ ಕಾಣ್ತಾನೆ ಇಲ್ಲ ನಾನು.
ಕೋತಿ ಕುಣಿತೈತೆ ಕೋತಿ. ಎಂದಕ್ಕೋಯ್ತು ಹೆಂಗೆ ಕಾಣುತ್ತೆ ಈಗ ನೋಡಿ ಫ್ರೆಂಡ್ಸ್, ಕಾಣುತ್ತೆ ಕೋತಿ ಡ್ಯಾನ್ಸ್. ಸಾಗರದಲ್ಲಿ ಹೇಗಿದೆ
ಚೆನ್ನಾಗಿದೆ, super.
Okay, I am ready. You also ready?
Yes mommy. ಯಾಕೆ
ಅದು ಬೇಗ dance.
Dance ಮಾಡೋಣ?
Let us go.
ಅಮ್ಮ
ನಾನು ಸರಿ ತೋರಿಸ್ಬೇಕಾ?
ಎಸ್, ಸ್ಯಾರಿ ತೋರಿಸಿ ಹೇಗಿದೆ. ಇವಳ ಒಂದು ಸ್ಯಾರಿ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ, ಈ ಥರ ಇದೆ. ಇದನ್ನೇ ಇವಳು ಇವತ್ತು ರೀಲ್ಸಲ್ಲಿ ಹಾಕ್ಕೊಂಡು ವೇರ್ ಮಾಡಿ ರೀಲ್ಸ್ ಮಾಡಿದ್ದಂಥದ್ದು.
ಹೇಗಿದೆ ಎಂದು ಕಾಮೆಂಟ್ ಮಾಡಿ ತಿಳಿಸಿ ಗಾಯ್ಸ್.
ಚೆನ್ನಾಗಿದೆ. So beautiful, so elegant, just looking like wow.
ಇದನ್ನ ಚೆನ್ನಾಗಿ ಬರುತ್ತೆ, ಚೆನ್ನಾಗಿದೆ.
ಹಾಂ,
ನೀನು ತೋರಿಸ್ತೀನಿ ಬಾಯ್.
ಹಾಯ್ ಅಬ್ಬಾ. So elegant, so beautiful, just looking like wow.
ಹ್ಞೂ, ಯಾಕೊಂಥರ ಕಪ್ಪು ಕಪ್ಪಗೆ. ಹ್ಞೂ, ಚೆನ್ನಾದ.
Let's go. Let's go.
ಹ್ಞೂ,
Come, I doing that coffee. I give one cup coffee. I
ಕಾಫಿನ ಟೀನಾ ಅಮ್ಮ?
tea. I have a small headache.
ಅಯ್ಯೋ ಬೇಡ ಬಿಡು ಹಂಗಾರೆ, ಕಾಫಿ ಮಾಡು.
But but I doing that. You telling me.
ಬೇಡ ಬೇಡ, ಇಲ್ಲ ಕಾಫಿನೇ ಮಾಡು, ಸಿಹಿ ಮಾಡಬೇಡ.
You telling what? I doing that. No tea.
No no, coffee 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 ten rupees coffee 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 ಯಾರಿಗೆ ಬೇಕು?
No no no. No no no. I want to I want to tea. I want to tea. No no.
Coffee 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 coffee. ಟ್ರೈನಲ್ಲಿ ಮತ್ತು ಬಸ್ ಸ್ಟ್ಯಾಂಡಲ್ಲಿ ಅಷ್ಟಾಗಿ ಕೂಗಲ್ಲ, ಟ್ರೈನಲ್ಲಿ ಆಮೇಲೆ ಏನೆಲ್ಲಪ್ಪ ಅದೊಂದೇ ನೆನಪಿರೋದು. ಟ್ರೈನಲ್ಲಿ ಆ ಥರ ಕಾಫಿ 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 ಅಂತಿರ್ತಾರೆ. ಇಲ್ಲಿ ಯಾರೋ ಒಬ್ರು ಇದಾರಪ್ಪ, ಅದು ಯಾರು ಅಂತ ಗೊತ್ತಾಗ್ತಿಲ್ವಲ್ಲ, ಯಾರಿರ್ಬೋದು? ಗೆಸ್ ಮಾಡಿ ಗೈಸ್, ಕಮೆಂಟ್ ಮಾಡಿ. ಯಾರೆಲ್ಲ ಬಚ್ಚಿಟ್ಕೊಂಬಿಟ್ರು ಇಲ್ಲಿ.
ಗಂಟೆಲೇ ನಿಂತ್ಕೊಂಡೆ. ಹುಡ್ಕಂಗಿಲ್ಲ ಬಂದು ಒಂದ್ ಗಂಟೆ ಇಲ್ಲ ಬಾಗಿಲು ಹೆಂಗೋ ಸೈಲೆಂಟಾಗಿ ಒಳಗೆ ಬಿಡ್ತಾನೆ.
ಹೆಂಗೆ ನಾವು ಹೆಂಗೆ ನಾವು ಹೆಂಗೆ ನಾವು ಗಾಯ್ಸ್?
ಹಿಂಗ್ ಮಾಡ್ತಾರ, ಬಚ್ಚಿಕೊಂಡು ಹುಡುಕ್ಬೇಕು ತಾನೆ.
ನಾನು ಹಂಗೆ ಮಾಡೋದು, ನನ್ನ ಇಷ್ಟ ನನ್ನಿಷ್ಟ ನನ್ನಿಷ್ಟ.
ಹಾ, ಹೊರಗೆ ನಿಂತ್ಕೊಂಡು ನೋಡ್ತೀನಿ ಅಂತಾಳೆ.
ಯಾಕಮ್ಮ
ಅಲ್ಲ, ಅಲ್ಲಿ ಬುಚ್ಕೊಂಡು ಎರಡು ಗಂಟೆ ಆಯ್ತು ಬಂದು ಹುಡುಕ್ಬಾರ್ದ?
ಎರಡು ಗಂಟೆ ಆತ? ನೀನು ಯಾಕೆ ಎರಡು ಗಂಟೆ ನಿನ್ಕೊಳ?
ಸರಿ, ನಾನು ಕಾಫಿ ಮಾಡಲ್ಲ, ನಿಂಗೆ ಟೀ ಮಾಡಲ್ಲ.
ಬೇಡ ಬಿಡು, ಬೇಡ ಬಿಡು.
ನೋಡಿ ಫ್ರೆಂಡ್ಸ್, ಇವ್ಳಿಗೆ ಇಷ್ಟ ಅಂತ ಟೀ ಮಾಡ್ಕೊಡೋದಂತೆ, ಬೆಳ್ಳುಳ್ಳಿ ಕಬಾಬ್ ಮಾಡೋದಂತೆ, ಚಿಕನ್ ಮಾಡೋದು, ಬಿರಿಯಾನಿ ಎಲ್ಲ ಮಾಡ್ತೀನಿ. ಹಾ, ಹೇಳ್ಕೊಳ್ಳೋದೇನಿಲ್ಲ, ಒಂದೇ ಒಂದು ಚೂರು ಬುಡ್ಕಲ್ವಲ್ಲ ಅವಳು. ಒಳ್ಳೆ ಮಗಳಲ್ಲ.
What
Yes, you not good girl.
what you say?
Yes, you not good girl.
ಏನಮ್ಮ ನಿಂದು?
ನೀನ್ ಸರಿ ಇಲ್ಲ ಕಣೆ.
ಅಯ್ಯೋ ದೇವ್ರೇ.
ನೀ ಒಳ್ಳೆ ಮಗಳಲ್ಲ, ಕೆಟ್ಟ ಮಗಳು.
ಓ
ಇವಳು ಒಳ್ಳೆ ಮಗಳಾಗಿದ್ರೆ ನಾನು ಹುಡುಕ್ತಿದ್ಲು ಬಂದು. ನಾನೆಲ್ಲ ನಾವು ಸಂಖ್ಯೆ ಇರ್ತಾಳೆ ನೋಡಿ ಫ್ರೆಂಡ್.
ನನಗೆ ಗೊತ್ತು ಇಲ್ಲಿ ಇದೆಯಾ ಅಂತ, ಅದಕ್ಕೆ ನಾ ಹುಡುಕ್ಲಿಲ್ಲ. ಅದ್ರಾಗೇನೈತೆ ತಪ್ಪು?
ಹ್ಮ್ ತಪ್ಪೇ.
ತಪ್ಪಾ ಅಮ್ಮ? ಏನು ಅಂತಾರ?
ಹ್ಮ್ ಮಾತಾಡ್ಸ್ಬೇಡ,
ಮಾತಾಡ್ತೀನಿ ಹೇಳು ಅಮ್ಮ.
ಮಾತಾಡ್ಸ್ಬೇಡ.
ಅಮ್ಮ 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 ಹಂಗ ಮಾತಾಡ್ದಲ್ಲ, ಯಾಕೆ ಮಾತಾಡ್ದೆ?
ನಿಮ್ಮಮ್ಮಲ್ಲ ನಾನು.
ಎಸ್ಪಾನ್ಸ್ ಮಾಡಿದೆ ತಾನೆ. ಮಾತಾಡಲ್ಲ ಅಂತಂದು ಮಾತಾಡ್ದೆ, ನಾನು ಮಾತಾಡಿಸ್ದೆ, ನಾನು ಗೆದ್ದೆ, ನೀ ಸೋತೆ.
ನಾನು ಮಾತಾಡಲ್ಲ ಅಂತ ಹೇಳೋದು, ಮಾತಾಡ್ತೀನಿ ಅಂತೆಲ್ಲ ಹೇಳಿರೋದು.
ಒಟ್ಟು ಮಾತಾಡಲ್ಲ ಅಂದೆ, ಮಾತಾಡ್ದೆ ತಾನೆ, ನಾನು ಗೆದ್ದೆ, ನಿನ್ನ ಹತ್ರ ಮಾತಾಡ್ಸ್ಕೊಂಡೆ.
ನೀನ್ ಏನಾದ್ರು ಕ್ವಶನ್ ಕೇಳೋದಕ್ಕೆ ಆನ್ಸರ್ ಮಾಡ್ತಾ ಇದ್ದೀನ ನಾನು? ಮಾತಾಡಲ್ಲ.
ಮಾತಾ ಇಷ್ಟೊತ್ತು ಮಾತಾಡ್ತಿದ್ದೀರ, ಅದೇ ಸಾಕು ಬಿಡು. ಎಕ್ಸ್ಪ್ರೆಷನ್ ಅವ್ರು ಕೊಡ್ತಾ ಇದೆಯಲ್ಲ, ಒಟ್ಟು ಮಾತಾಡ್ದಂಗೆ ಅರ್ಥ.
ಏನಾದ್ರು ಅನ್ಕೋ.
ಹ್ಞೂ ಅದು ಕೇಳು, ಕಮೆಂಟಲ್ಲಿ ಕೇಳು, ಅವ್ರು ಹೇಳ್ತಾರೆ ಹೌದು ಅಂತ. ಗೂಗಿ ಯಾ ಗೂಗಿ?
I not talk to you.
ಮಾತಾಡ್ತಲ್ಲ ಮಾತಾಡ್ತಲ್ಲ ಮಾತಾಡ್ತಲ್ಲ, ಈಗ ಈಗ ಮಾತಾಡಲ್ಲ.
ಅದೊಂದು ಪದ ಬಿಟ್ರೆ ಏನು ಮಾತಾಡಲ್ಲ ನೀವು.
ಅದು ರಿಯಾಕ್ಷನ್ ಕೊಡ್ತಿದ್ದಿಲ್ಲ, ಅದೆಲ್ಲ ಮಾತಾಡ್ದಂಗೆನೆ ಅರ್ಥ ಅಮ್ಮ, ಗೊತ್ತಾಯ್ತಾ? Are you understand? Better you understand. Okay mummy, bye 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 bye.
I not listening you talking. I not listening you talking.
Listening ಮಾಡ್ತೀನಿ, ಅರ್ಥ ಮಾಡ್ಕೊಂಡು ಆನ್ಸರ್ ಕೊಡ್ತಿದ್ಯಾ ನನ್ನ ಆನ್ಸರ್ ನನ್ನ ಪ್ರಶ್ನೆಗೆ? ಓ ಗಾಯ್ಸ್ ಗಾಯ್ಸ್ ಗಾಯ್ಸ್, ನನ್ನ ಸೀರೆ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಮಮ್ಮಿ ಮಮ್ಮಿ ಸೀರೆ ಹೇಗಿದೆ ಎಂದು ಕಮೆಂಟಲ್ಲಿ ತಿಳಿಸಿ ಗಾಯ್ಸ್. ಕೋತಿ ಮರಿ ಒಂದು ಸಾಂಗ್ ಮಾಡಬೇಕಿತ್ತು ಬಾ. ಕೋತಿ, ಏ ಕೋತಿ, ನಾನು ಕುಡಿಯಲ್ಲ, ಹೋಗು ಕಾಫಿನ ಅಷ್ಟೇ. ಹಂಗೆ ನಾವು ಅದೇನು ಕಾಫಿನ ಟೀನ ಮಾಡ್ತೀಯ, ಕುಡಿಯೋದಿಲ್ಲ, ಓಕೆನಾ? ಸಿಹಿ ಮಾಡಬೇಡ ಅಮ್ಮ, ಸಿಹಿ ಮಾಡ್ತೀಯ? ಹಾಂ, ಸಿಹಿ ಮಾಡಬೇಡ. ಮತ್ತು ನೀನು ಆ Listening ಮಾಡ್ತಾನೆ ರಿಪ್ಲೈ ಕೊಡ್ತಿದ್ಯಾ?
I not listening you talking.
ಕೋತಿ ಮರಿ.
But I only one talking what I but one only one talking.
Hmm.
I not listening, I not listening, I not listening. Only one talking, only one talking, I talking you.
ಅಯ್ಯೋ ಇಷ್ಟೊತ್ತು ಮಾತಾಡ್ದಲ್ಲ, ಅದನ್ನಾರು ಯಾಕೆ ಕೇಳಬೇಕು? ಮಾತಾಡಲ್ಲ ಅಂದಮೇಲೆ ಎಕ್ಸ್ಪ್ರೆಷನ್ ಕೊಡಬಾರ್ದು.
You please understanding you no you please understand you no you talking not I understand. What I do?
ಬೇಕು ಬಾಯ್.
ಫ್ರೆಂಡ್ಸ್, ನಾನು ನೈಲ್ ಪಾಲಿಶ್ ಕಲರ್ನ ಲೈಟ್ ಗ್ರೀನ್ ಅನ್ನೋದನ್ನು ರೆಡ್ ರೆಡ್ ಅಂತ ಯು ಅಂತ ಹೇಳಿದ್ದೀನಿ. ಸಾರಿ ಕೇಳ್ತೀನಿ, ಯಾಕಂದರೆ ಕನ್ಫ್ಯೂಸ್ ಆಗಿಬಿಟ್ಟು ನಾನು ರೆಡ್ ಕಲರ್ ಹಾಕಬೇಕು ಅಂತ ಒಂದು ಥಾಟ್ ಇತ್ತು. ಹಾಗಾಗಿ ಆ ರೆಡ್ಡೇ ನನ್ನ ಮೈಂಡಲ್ಲಿ ಇದ್ದಿದ್ದರಿಂದ ನಾನು ಗ್ರೀನ್ ಲೈಟ್ ಗ್ರೀನ್ ಕೂಡ ರೆಡ್ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ಸಾರಿ ಕೇಳ್ತೀನಿ ಫ್ರೆಂಡ್ಸ್. My goodness, ಯಾವ ಥರ ಗಾಳಿ ಅಂದರೆ ಅಸಾಧ್ಯ ಗಾಳಿ ಬರ್ತಾ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ಹೇಗಿತ್ತು ನೋಡ್ಕೊಂಡು ಬಂದ್ರಾ? ಏನು ಅಂತಂದರೆ ಚಿಕನ್ ಚಾಪ್ಸ್ ಮಾಡಿದ್ದೆ. ಹೇಗೆ ಮಾಡಿದ್ದೆ ನಾನು, ಏನು ಇತ್ತ ಅಂತ ನೋಡಿದ್ರಲ್ವ, ಹೇಗಿತ್ತು ಅಂತ ದಯವಿಟ್ಟು ಒಳ್ಳೆ ರೀತಿಲಿ ಕಮೆಂಟಲ್ಲಿ ತಿಳಿಸಿ, ಇಲ್ಲಾಂದರೆ ಕಮೆಂಟ್ ಆಫ್ ಮಾಡಿಬಿಡ್ತೀನಿ ನಾನು. ನಮ್ಮ ಕೂಕು ಅಂತ ಒಂದಾಡು ಚೆನ್ನಾಗಿ ಬಂದ್ರೂ ಫ್ರೆಂಡ್ಸ್ ಏನು ಮಾಡ್ತಾಳೆ ಗೊತ್ತಾ?
ಟೇಕ್ ಮೇಲೆ ಟೇಕ್ ಟೇಕ್ ಮೇಲೆ ಟೇಕ್ ತಗೊಂತಾನೆ ಇರ್ತೀನಿ.
ತಗೊಂತಾನೆ ಇರ್ತಾಳೆ ಫ್ರೆಂಡ್ಸ್.
This is Rashmi.
ಈ ನಮ್ಮ ಕೂಕುಮರಿ ಇದು ಬರೀ ಅದೇ ಎಷ್ಟು ಚೆನ್ನಾಗಿ ಬಂದ್ರೂ ಮತ್ತೆ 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 ಆ ಒಂದು ಹಾಡೇ ಮಾಡಿ ನೆಕ್ಸ್ಟ್ ಹಾಡಿಗೆ ನನಗೆ ಶಕ್ತಿನೇ ಇರಬಾರ್ದು, ನನಗೆ ಗ್ಲುಕೋಸ್ ಹಾಕ್ಸ್ಕೋಬೇಕು ಅಷ್ಟ್ರ ಮಟ್ಟಿಗೆ. ನನಗೆ ಒಂದೇ ಹಾಡನ್ನ ಒಂದು ನೂರು ನೂರೈವತ್ತು ಸಲ ಮಾಡಿಸ್ಬಿಟ್ರು.
ಹೇಳ್ಬೇಕು ಅಷ್ಟು ಸುಳ್ಳು, ಇಷ್ಟೊಂದು ಹೇಳ್ಬಾರ್ದು.
What ಎಸ್ ಫ್ರೆಂಡ್ಸ್, ಆದರೂ ಬಟ್ ಪರವಾಗಿಲ್ಲ, ತುಂಬಾ ಸೂಪರ್ ಡೂಪರ್ ಚೆನ್ನಾಗಿ ಬಂದು ಇವತ್ತು ನಾವು ಅದನ್ನು ಒಂದು ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತೀವಿ. ನೀವು ಹೋಗಿ ದಯವಿಟ್ಟು ಅಲ್ಲಿ ಚೆಕ್ಔಟ್ ಮಾಡಿ, ದಯವಿಟ್ಟು ಇನ್ಸ್ಟಾಗ್ರಾಮಲ್ಲೂ ಕೂಡ ಚೆಕ್ಔಟ್ ಮಾಡಿ, ಅಲ್ಲೂ ಕೂಡ ರೀಲ್ಸ್ ಬಿಡ್ತಾ ಇರ್ತೀನಿ, ಹಾಗೆ ಶಾರ್ಟ್ಸಲ್ಲೂ ಹಾಕ್ತಾ ಇರ್ತೀನಿ, ಅಲ್ಲೂ ಕೂಡ ಸಪೋರ್ಟ್ ಮಾಡಿ, ಯೂಟ್ಯೂಬಲ್ಲೂ ಹಾಗೆ ಇನ್ಸ್ಟಾಗ್ರಾಮಲ್ಲೂ ಅಂತ ಹೇಳ್ತಾ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಗಾಳಿ ಬರ್ತಾ ಇದೆ ಫ್ರೆಂಡ್ಸ್, ವಾವ್ ಸೂಪರಾಗಿ ಬರ್ತಾ ಇದೆ ಗಾಳಿ. ಹೇಗಿದೆ ಗೊತ್ತಾ ಗಾಳಿ? I love it air. Wow, ಎಂತ ಚಂದ ಉಂಟು ಮಾರಾಯ ಈ ಒಂದು ಗಾಳಿ. ನನ್ನ ನೈಲ್ ಪಾಲಿಶ್ ಹೇಗಿದೆ ನೋಡಿ, ಯಾರು ಹೇಳಿದರು ಕಮೆಂಟಲ್ಲಿ. ನಾನು ನೈಲ್ಸ್ ಎಕ್ಸ್ಟೆನ್ಷನ್ ಮಾಡಿಸ್ಕೊಂಡಿದ್ದೆ, ನನ್ನ ಬದನೆಕಾಯಿನೂ ನಾನು ಮಾಡಿಸ್ಕೊಂಡಿಲ್ಲ. ನೈಲ್ಸ್ ಎಕ್ಸ್ಟೆನ್ಷನ್ ಎಲ್ಲಿದೆ ಫ್ರೆಂಡ್ಸ್? ನನ್ನ ನೈಲ್ಸ್ ಇರೋದೇ ಈ ರೀತಿ ಇದೆ friends. I am so lucky, I am so beautiful, I am so lucky friends. ಅದಕ್ಕೆ ಈ ಥರ ಇರೋದು ನೈಲ್ಸ್. ಇದನ್ನ ನೈಲ್ಸ್ ಎಕ್ಸ್ಟೆನ್ಷನ್ ಮಾಡಿಸಿರೋ ರೀತಿ ಕಾಣುತ್ತೆ. ಅದಕ್ಕೊಂದು ಒಳ್ಳೆ ಕಲರ್ ಹಾಕ್ಬಿಟ್ರೆ ಆಯ್ತಲ್ವ, ಇಷ್ಟು ಚೆನ್ನಾಗಿ ಚೆಂದ ಉಂಟಾಗಿ ಕಾಣುತ್ತೆ. ಚೆನ್ನಾಗಿದೆಯಾ? ಡಬಲ್ ಕಲರ್ ಹಾಕಿರೋವಂಥದ್ದು ಹೇಗಿದೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಹೇಗಿತ್ತು ಚಿಕನ್ ಚಾಪ್ಸ್? ಚೆನ್ನಾಗಿದೆಯಲ್ಲ? ನೀವು ಒಮ್ಮೆ ಟ್ರೈ ಮಾಡಿ. ಚಿಕನ್ ಚಾಪ್ಸ್ಗೂ ಗ್ರೀನ್ ಚಿಲ್ಲಿ ಚಿಕನ್ಗೂ ಸ್ವಲ್ಪ ಮಾತ್ರ ವ್ಯತ್ಯಾಸ ಇರುತ್ತೆ ಅಷ್ಟೇನಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬ ಗಾಳಿ ಬೀಸ್ತಾ ಇದೆ ಹೊರಗಡೆ ಅಂತೂ, ವೆದರ್ ತುಂಬ ಕೋಲ್ಡ್ ಆಗಿದೆ, ತುಂಬ ಕಾಮ್ ಆಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಇಷ್ಟ ಆಗೋ ಥರ ಇದೆ ಫ್ರೆಂಡ್ಸ್. ಅದನ್ನು ನಾವು ಸವಿತಾ ಇರ್ತೀವಿ, ಎಂಜಾಯ್ ಮಾಡ್ತಾ ಇರ್ತೀವಿ ಈ ಒಂದು ವೆದರ್ನ ಅಂತ ಹೇಳ್ತಾ ಕಾಫಿ ಮಾಡ್ತೀನಿ. ಈಗ ಹೋಗಿ ಕಾಫಿ ಕುಡಿದು ನೆಕ್ಸ್ಟ್ ಏನು ಅಡುಗೆ ಮಾಡಬೇಕಂತ ಕುಕುನ ಕೇಳೋಣ ಫ್ರೆಂಡ್. ಕೂಕು ಮರಿ, ನಾಯಿ ಮರಿ, ಕಾರಣ ರಾಜನ ಸೈನ್ಯ ಈ ಥರ ಇದೆ ನನ್ನ ಒಂದು ಬ್ಲೌಸ್.
ಚೆನ್ನಾಗಿ, ಸೂಪರ್.
ಇದನ್ನು ನಾನು ತರ್ಟಿ ಸಿಕ್ಸ್ ಅಳತೆಗೆ ಹೊಲ್ದಿರೋಂಥದ್ದು. ಸೈಜ್ ಹೇಗಿದೆ ಹೇಳಿ. ವೆದರು ತುಂಬಾ ಕೋಲ್ಡ್ ಇರೋದ್ರಿಂದ ವಾತಾವರಣ ಎಲ್ಲ ಮೋಡ ಕವಿತ ಆಗಿದೆ. ಕೋ ಮೋಡ ಕವಿದಿದೆ, ಕವಿತೆ ಅಲ್ಲ ಕವಿದಿದೆ. ಅದಕ್ಕೆ ಕಾಫಿ ಕುಡಿಯೋಕ್ಕೂ ಅನ್ನಿಸ್ತಾ ಇದೆ. ಬಿಸಿ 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 ಬೋಂಡ ಬಜ್ಜಿ ಏನೋ ಚೆನ್ನಾಗಿರೋದು. ಇವತ್ತು ಕಬಾಬ್ ತಿಂದಿದ್ದೀವಿ, ಇಂಟ್ರೆಸ್ಟ್ ಇಲ್ಲ. You want this bonda bajji?
ಹಾಂ, bonda ನಂಗೆ ಇಷ್ಟನೇ ಆಗಲ್ಲ.
You want to ಕಬಾಬ್? ಬೆಳ್ಳುಳ್ಳಿ ಕಬಾಬ್ ಫ್ರೆಂಡ್ಸ್, ಇವತ್ತು ಇವಳಿಗೆ ಬೆಳ್ಳುಳ್ಳಿ ಕಬಾಬ್ ಮಾಡಿಕೊಟ್ಟಿದ್ದೆ, ಬಟ್ ಅದನ್ನು ಅದನ್ನು ವೀಡಿಯೋ ಮಾಡ್ಕೊಡಿಲ್ಲ ಫ್ರೆಂಡ್ಸ್.
ಕಬಾಬ್ ಇಷ್ಟ, ಬೆಳ್ಳುಳ್ಳಿ ಕಬಾಬ್ ಇಷ್ಟ.
ಅದಕ್ಕೆ ನಮ್ಗೆ ಇಂಟ್ರೆಸ್ಟೇ ಇಲ್ಲ ನಮ್ಗೆ ಬೋಂಡ ಬಜ್ಜಿ ತಿನ್ನೋದು. ಬಟ್ ಆದರೆ ವೆದರ್ ಚೆನ್ನಾಗಿದೆ. ವೆದರ್ ಬಿಸಿ ಬಿಸಿ ಬೋಂಡ, ಬಿಸಿ ಬಿಸಿ ಬಜ್ಜಿ. ಹಳ್ಳಿಲಿ ಒಂದು ದಿನ ಬಜ್ಜಿ ಮಾಡ್ತಿದ್ದೆ. ಆಶಾ ಅಂತೂ ಗೋಳಾಡ, ಏನ್ ಬೋಂಡ ಬಜ್ಜಿ ಯಾವಾಗಲೂ ನಿಂದು ಅಂತೇಳಿ. ದಿನ ಬೋಂಡ,
ಹೊರಗೂ ಏನು ಯಾವ ಬೋಂಡ ಗೊತ್ತಾ? ಆಲೂಗಡ್ಡೆ ಬೋಂಡ.
ಆಲೂಗಡ್ಡೆ ಬೋಂಡ ಇಲ್ಲ ಮೆಣಸಿನ್ಕಾಯಿ ಬೋಂಡ. ಅಲ್ಲಿ ಮೆಣಸಿನ್ಕಾಯಿ ಸಿಗ್ತಾ ಇರಲಿಲ್ಲ ಕೆಲವೊಮ್ಮೆ. ಮೆಣಸಿನ್ಕಾಯಿ ತಂದಿಟ್ಟಿರ್ತಿದ್ದೆ ವಾರಕ್ಕಾಗೋಷ್ಟು. ವಾರಕ್ಕೊಂದ್ಸಲ ಸಂತೆ ಮಾಡ್ತಾ ಇದ್ದೆ ನಾನು. ವಾರಕ್ಕಾಗೋಷ್ಟು ಮೆಣಸಿನ್ಕಾಯಿ ತಂದಿಟ್ಟಿರ್ತಿದ್ದೆ. ಅದೆಲ್ಲ ಖಾಲಿ ಆದಮೇಲೂ ಬೇ ಜಾಸ್ತಿ ಬೇಗ ಖಾಲಿ ಮಾಡಿಬಿಡ್ತಿದ್ದೆ. ಅದು ಖಾಲಿ ಆದಮೇಲೂ ಕೂಡ ಮತ್ತೆ ನಾನು ಆಲೂಗಡ್ಡೆ ಇರೋದಲ್ಲ ಮನೇಲಿ, ಅದೇನು ಇಪ್ಪತ್ತು ದಿನ ಒಂದು ತಿಂಗಳಾದರೆ ಏನೂ ಆಗಲ್ಲ ಫ್ರಿಜ್ಜಲ್ಲಿ ಇಟ್ಬಿಟ್ರೆ. ಆಲೂಗಡ್ಡೆ ಜಾಸ್ತಿ ತಂದಿಟ್ಟಿರ್ತಿದ್ದೆ, ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ. ಸಾರಿಗೆಲ್ಲ ನಾವು ಯೂಸ್ ಮಾಡಲ್ಲ ಜಾಸ್ತಿ, ಬರೀ ಬೋಂಡ ಬಜ್ಜಿಗಷ್ಟೇ ಯೂಸ್ ಮಾಡ್ತಿದ್ದೆ. ಅದನ್ನು ಬರೀ ಆಲೂಗಡ್ಡೆ ಬೋಂಡ ಮೆಣಸಿನ್ಕಾಯಿ ಮುಗಿದ ತಕ್ಷಣ ಅದು ಇವಳು ತಿಂತಾನೆ ಇರಲಿಲ್ಲ, ನಾನೇ ಒಬ್ಬಳೆ ತಿಂತಾ ಇದ್ದೆ, ಅಷ್ಟು ಇಷ್ಟಪಡ್ತಿದ್ದೆ. ಇವಾಗ ಬಾರಿ kebab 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 only kebab in my house. ಇವತ್ತಿನ ಒಂದು ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಹೇಗೆ ಅನ್ಸುತ್ತಾ ಪ್ಲೀಸ್ ದಯವಿಟ್ಟು ಒಳ್ಳೆ ರೀತಿಯಲ್ಲಿ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. ನನ್ನ ಮಗಳ ಒಂದು ಚಾನಲ್ ಇದೆ ರಶ್ಮಿ ಕ್ರ್ಯಾಪ್ ಅಂತ, ಅವಳ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿ take care, bye, love you all.